ಅಜ್ಜಿಯರ ಕಡೆ ತೃಪ್ತಿ ನೋಡಿ, ಇನ್ನ ಮುಂದೆ ಕರೆಯೋಲ್ಲ ಬಿಡಿ ನಿಮ್ಮ ಮುಂದೆ ಎಂದು ಕೊನೆಯ ಎರಡು ಪದ ತನಗೆ ಮಾತ್ರ ಕೇಳುವಂತೆ ಹೇಳಿ ನಕ್ಕಳು. ಕಾಲ ಬದಲಾಗಬಹುದು, ಕರೆಯುವ ರೀತಿ ಬದಲಾಗಬಹುದು, ಮನಸ್ಸಿನಲ್ಲಿರುವ ಪ್ರೀತಿ, ಕಾಳಜಿ, ಗೌರವ ಎಲ್ಲ ಕಾಲಕ್ಕೂ ಒಂದೇ ಎಂದುಕೊಂಡು ಒಳಹೋದಳು. ರಾತ್ರಿ ಕೋಣೆಯಲ್ಲಿ ಮಗುವಿನ ಪಕ್ಕ ಕುಳಿತವನು ಅದರ ಪುಟ್ಟ ಕಿವಿಗೆ ನೋವಾಗಿದೆ ಎಂದು ಗಾಳಿ ಊದುತ್ತಿದ್ದ. ಆಗ ತಾನೇ ಕೋಣೆಗೆ ಬಂದ ತೃಪ್ತಿಗೆ ಅಚ್ಯುತ್ ನೋಡಿ ನಗು ಬಂದಿತು. ತೃಪ್ತಿ ನಕ್ಕಿದ್ದು ನೋಡಿ, ನಾನು ಎಷ್ಟು ಬೇಡ ಬೇಡ ಅಂದರೂ ಕಿವಿ ಚುಚ್ಚಿದ್ದೀರಿ, ಪಾಪ ನನ್ನ ಮಗಳು, ಎಷ್ಟು ನೋವಾಗಿರಬೇಡ ನನ್ನ ಮಗಳಿಗೆ ಕಿವಿ ಚುಚ್ಚುವಾಗ. ಹೌದೌದು, ಪಾಪ ನಿನ್ನ ಮಗಳಿಗೊಂದೇ ನಾಮಕರಣದಲ್ಲಿ ಕಿವಿ ಚುಚ್ಚಿದ್ದು, ಉಳಿದವರಿಗೆಲ್ಲ ನೋವಾಗುತ್ತೆ ಅಂತ ಮದುವೆಯಲ್ಲಿ ಚುಚ್ಚುತ್ತಾರೆ ಅಲ್ವಾ ಎಂದವಳು ನಗುತ್ತಿದ್ದಳು. ನನ್ನ ಆಡಿಕೊಳ್ಳುವುದಕ್ಕೆ ಏನಾದರೂ ಸಿಗುತ್ತಾ ಕಾಯ್ತಾ ಇರ್ತೀಯ ಅಲ್ವಾ? ಹೋಗಿ ಸುಮ್ಮನೆ ಎಂದ ಹುಸಿಮುನಿಸು ತೋರುತ್ತಾ. ಹೋಗ್ಬೇಕಾ? ಎಲ್ಲಿಗೆ ಹೋಗಲಿ ನಿನ್ನ ಬಿಟ್ಟು ಎಂದವಳು ಹಿಂದಿನಿಂದ ಗಟ್ಟಿಯಾಗಿ ಅಪ್ಪಿದಳು. ಹೋಗೆ, ಇದೆಲ್ಲ ಬೇಡ, ನೀನು ಹೀಗೆ ತಬ್ಬಿಕೊಂಡ ತಕ್ಷಣ ಕರಗೋಲ್ಲ. ಬೇಡ, ಕರಗಬೇಡ ಬಿಡು ಎಂದವಳು ಅವನ ಕೆನ್ನೆ ಕಚ್ಚಿ ಬೆಳಗಿನಿಂದ ತಡೆದಿದ್ದ ಮುದ್ದೆಲ್ಲ ಹೊರಹಾಕಿದಳು. ಅಮ್ಮ ಕತ್ತೆ, ಯಾಕೆ ಕಚ್ಚಿದೆ? ಎಷ್ಟು ಇಂಜೆಕ್ಷನ್ ತಗೊಬೇಕೋ ಏನೋ, ಇಲ್ಲ ಅಂದರೆ ನಿನಗಿರೋ ಹುಚ್ಚೆಲ್ಲ ನನಗೆ ಹಿಡಿಯುತ್ತೆ ಅಷ್ಟೇ. ಸುಮ್ಮನೆ ಪ್ರೀತಿಗೆ ಕಚ್ಚಿದೆ. ಪ್ರೀತಿಗೆ ಈಗ ಕಚ್ಚೋದು? ನಾಯಿ ಆದರೂ ಬೇಕು ನಿನಗಿಂತ. ನನ್ನ ಹಲ್ಲಿನ ಗುರುತಾಗಿ ಕೆನ್ನೆ ಕೆಂಪಾಗಿ ಹೋಗಿದೆ. ಹೊರಗಡೆ ಹೇಗೆ ಹೋಗಲಿ ಲೂಸು? ಬಾ, ನಾನು ಸರಿಯಾಗಿ ಕಚ್ಚುತ್ತೀನಿ, ಆಗ ಗೊತ್ತಾಗುತ್ತೆ ಹೊರಗಡೆ ಹೋದಾಗ. ನನಗೇನು ಏನಾಯಿತು ಅಂದರೆ ಅಚ್ಚು ಕಚ್ಚಿದ್ದು ಅಂತೀನಿ. ಥೂ ನಿನ್ನ, ಹಾಗೆ ಮಾಡಿದರೂ ಆಶ್ಚರ್ಯ ಏನಿಲ್ಲ ನೀನು ಎಂದು ತೃಪ್ತಿಯ ತಲೆಗೆ ಮುಟುಕಿದ. ಅವನಾಡಿದ ರೀತಿಗೆ ತೃಪ್ತಿ ನಗುತ್ತಾ ಅವನ ಮಡಿಲಲ್ಲಿ ಮಲಗಿ ಅವನ ಕಡೆ ನೋಡುತ್ತಾ ಮತ್ತೆ ನಗುತ್ತಿದ್ದಳು. ಮಗುವಾದ ಮೇಲೆ ಅಚ್ಚುಗೆ ತನ್ನ ಮೊದಲಿನ ತೃಪ್ತಿ ಸಿಕ್ಕಿದಳು. ತರಲೆ ಮಾಡಿ ತನ್ನ ಬಳಿ ಬೈಸಿಕೊಳ್ಳುವ ತೃಪ್ತಿ. ಖುಷಿಯಾಗಿದ್ದ ಅಚ್ಯುತ್ ಕೂಡ ತನ್ನ ಹೆಂಡತಿಯ ಖುಷಿ ನೋಡಿ ಯಾವಾಗಲೂ ಹೀಗೆ ನಗ್ತಾ ಇರು ತೃಪ್ತಿ ಎಂದು ಪ್ರೀತಿಯಿಂದ ಹಣೆಗೆ ಚುಂಬಿಸಿದ. ಕೊನೆಗೇನೋ ನೆನಪಾಗಿ ತೃಪ್ತಿ, ಅಪ್ಪ ಪಾಪುಗೆ ಹಾಕಿದ ಸರ ಎಲ್ಲಿ ಇಟ್ಟೆ? ಮೊದಲೇ ಜವಾಬ್ದಾರಿ ಜಾಸ್ತಿ ನನ್ನ ಹೆಂಡತಿಗೆ, ಅದಕ್ಕೆ ಹಾಗೆ ಕೇಳಿದ. ಅಚ್ಚು, ನನಗೆ ಜವಾಬ್ದಾರಿ ಬಂದಿದೆ ಕಣೋ, ಸೇಫಾಗಿ ಇಟ್ಟಿದ್ದೀನಿ, ನಿನಗೆ ಕೊಡ್ತೀನಿ ಇರು, ನೀನೇ ತೆಗೆದಿಟ್ಟು ಬಿಡು, ನನಗೆ ಅದರ ಉಸಾಬರಿ ಬೇಡ ಎಂದವಳು ಸರ ತಂದು ಅಚ್ಯುತ್ ಕೈಗಿಟ್ಟಳು. ಸುಮಾರು ಬೆಲೆ ಬಾಳುವ ಸರ ತೃಪ್ತಿಗೆ ಹಾಕುವಾಗಲೇ ಅನಿಸಿತು. ಮದುವೆ ಮಾಡಿ ವರ್ಷವಾಗಿದೆ ಅಷ್ಟೇ, ಎಷ್ಟು ಕೂಡಿಟ್ಟು ಹಣ ಇದ್ದರೂ ಮದುವೆಯ ಸಮಯದಲ್ಲಿ ಸಾಲವಾಗುತ್ತದೆ. ಅಂಥದರಲ್ಲಿ ಮಾವ ಇಷ್ಟು ಬೆಲೆ ಬಾಳೋ ಸರ ತಂದಿದ್ದಾರೆ, ಮೊದಲೇ ಗೊತ್ತಿದ್ದರೆ ಬೇಡ ಎಂದು ಹೇಳಬಹುದಿತ್ತು ಎಂದು ತನ್ನ ಮನಸ್ಸಿನಲ್ಲಿ ಬಂದಿದ್ದನ್ನೇ ಅಚ್ಯುತ್ ಮುಂದೆ ಹೇಳಿದಳು. ನನಗೂ ಹಾಗೆ ಅನಿಸಿತು. ಮೂರು ತಲೆಮಾರು ಕುಳಿತರೂ ಕರಗದ ಆಸ್ತಿ ಇದ್ದಿದ್ದರೆ ಪರವಾಗಿಲ್ಲ, ಆದರೆ ಹಾಗೇನೂ ಅಲ್ಲವಲ್ಲ. ಅಪ್ಪ ಇಷ್ಟು ಬೆಲೆ ಬಾಳೋ ಉಡುಗೊರೆ ತರೋದು ಬೇಡವಾಗಿತ್ತು. ಈಗ ಹೇಳಿದರೆ ಬೇಜಾರು ಮಾಡಿಕೊಳ್ಳುತ್ತಾರೆ. ಮೊದಲೇ ಅವರಿಗೆ ಬೇಜಾರಾಗಿದೆ. ನಾನು ಅವರು ಬೈಕ್ ಕೊಡಿಸುವಾಗ ಬೇಡ ಅಂದಿದ್ದೆ, ಕಾರ್ ತೆಗೆದುಕೊಳ್ಳುವಾಗ ಅವರ ಹತ್ತಿರ ಒಂದು ಮಾತು ಕೇಳದೆ ಸಾಲ ಮಾಡಿದೆ ಅಂತೆಲ್ಲ. ಈಗ ಮೊಮ್ಮಗಳ ವಿಷಯಕ್ಕೂ ಹೇಳಿದರೆ ಅವರಿಗೆ ಸ್ವಂತ ಮಗನೇ ಬೇರೆಯವರು ಅಂತ ತಿಳಿದಿದ್ದಾನೆ ಅಂತ ತಪ್ಪಾಗಿ ಎನಿಸಿಬಿಟ್ಟರೆ ಕಷ್ಟ. ಹೌದು, ಹೋಗಲಿ ಬಿಡು, ಮತ್ತೇನು ಮಾಡೋದು? ನಿನಗೆ ಸಂಬಳ ಜಾಸ್ತಿ ಆದ ಮೇಲೆ ಅವರಿಗೆ ನಾವೇನಾದರೂ ಕೊಟ್ಟರಾಯಿತು. ಆದರೆ ನನಗೆ ಬೇಜಾರು ತೃಪ್ತಿ. ಅಪ್ಪ ಹಾಗೆ ನನ್ನ ಮಗುವಿಗೆ ನಾನೇ ಏನೂ ತರಲು ಆಗಲಿಲ್ಲ. ನಿನ್ನ ಬರ್ತ್ಡೇ, ನಮ್ಮ ವೆಡ್ಡಿಂಗ್ ಆನಿವರ್ಸರಿಗೂ ಕಾಸ್ಟ್ಲಿ ಗಿಫ್ಟ್ ಅಂತ ಏನೂ ತರೋಕೆ ಆಗಲಿಲ್ಲ ನಿನಗೆ. ಅದನ್ನೆಲ್ಲ ಕೇಳಿದ್ದಾದರೂ ಯಾರು ಈಗ? ಒಂದೇ ಸಲಕ್ಕೆ ಕೆಲಸ ಸಿಕ್ಕಿದ ಕೂಡಲೇ ಕಂಡಿದ್ದೆಲ್ಲ ತಗೊಳ್ಳೋಕ್ಕೆ ಆಗುತ್ತಾ ಹೇಳು? ಕಡಿಮೆ ಎಂದರೂ ಒಳ್ಳೆ ಸಂಬಳಕ್ಕೆ ಬಂದು ನಿಲ್ಲೋಕೆ ಸ್ವಲ್ಪ ವರ್ಷ ಬೇಕು. ನನಗೆ ಅರ್ಥ ಆಗಲ್ವಾ ಅಚ್ಚು ನಿನ್ನ ಪರಿಸ್ಥಿತಿ? ನೀನು ಬೇಡದ ವಿಷಯಕ್ಕೆ ಬೇಜಾರು ಮಾಡಿಕೊಳ್ಳೋದು ಬಿಡು ಸ್ವಲ್ಪ. ಖುಷಿ ಖುಷಿಯಾಗಿ ನಮ್ಮ ಮಗುವನ್ನ ನೋಡಿಕೊಂಡು ನನ್ನ ತರಲೆ ಸಹಿಸಿಕೊಂಡು ಆಫೀಸಿನಲ್ಲಿ ಸರಿಯಾಗಿ ಕೆಲಸ ಮಾಡಿಕೊಂಡು ಇರು ಸಾಕು. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ ಅಚ್ಚು. ನೀನೇ ಹೇಳಿದ ಹಾಗೆ ನಿನ್ನ ತಲೆ ಕೆಟ್ಟ ಬಾಸಿನ ಹಾಗೆ ಆಗುವಂತೆ. ಏನು ಎರಡು ಮದುವೆನಾ ಎಂದ ತುಂಬ ಪ್ರಬುದ್ಧತೆಯಿಂದ ಮಾತನಾಡುತ್ತಿದ್ದ ಹೆಂಡತಿಯನ್ನು ಕಾಡಿಸಲು. ಅಚ್ಚು, ಅತ್ತೆ ಬಿಡ್ತೀನಿ ನೋಡು ಹೀಗೆಲ್ಲ ಹೇಳಿದರೆ. ಅಚ್ಚುತ್ಗೆ ಅವಳ ಮುಖ ನೋಡಿ ನಗು ಬಂದಿತು. ನಗಬೇಡ ನೀನು, ನಿನ್ನ ತಲೆಯಲ್ಲಿ ಏನಾದರೂ ಅಂತ ಯೋಚನೆ ಇದೆಯೇನೋ ಅಚ್ಚು? ನನ್ನಂಥ ಬಂಗಾರದಂಥ ಹೆಂಡತಿಯ ಇಟ್ಟುಕೊಂಡು ಎರಡನೇ ಮದುವೆ ಬಗ್ಗೆ ಮಾತಾಡ್ತೀಯೇನೋ ಎಂದು ಸಣ್ಣಗೆ ಅಳು ಶುರು ಮಾಡಿದಳು. ಅಚ್ಯುತ್ಗೆ ಗೋಳಾಡಿಸಲು ವಿಷಯ ಇದ್ದಿದ್ದರಿಂದ ಸುಮ್ಮನೆ ಇರಲು ಮನಸ್ಸು ಬರಲಿಲ್ಲ. ಅಲ್ಲ, ಯಾರೋ ಒಬ್ಬರು ಸಣ್ಣವರಿದ್ದಾಗ ಹೇಳ್ತಾ ಇದ್ದಾರಂತೆ, ಎರಡು ಹೆಂಡತಿ ಆದರೆ ಒಬ್ಬಳು ಕಸ ಹೊಡೆದರೆ ಇನ್ನೊಬ್ಬಳು ನೆಲ ಒರೆಸುತ್ತಾಳೆ, ಒಬ್ಬಳು ಅಡುಗೆ ಮಾಡಿದರೆ ಮತ್ತೊಬ್ಬಳು ಪಾತ್ರೆ ತೊಳೆಯುತ್ತಾಳೆ. ಎಲ್ಲ ಕೆಲಸ ಒಬ್ಬರಿಗೆ ಮಾಡೋಕೆ ಕಷ್ಟ ಆಗುತ್ತೆ, ಇಬ್ಬರಾದರೆ ಇಬ್ಬರು ಹಂಚಿಕೊಂಡು ಮಾಡಬಹುದು. ಆಮೇಲೆ ಗಂಡ ಕೆಲಸಕ್ಕೆ ಹೋದರೆ ಇಬ್ಬರು ಇರುವುದರಿಂದ ಬೇಜಾರು ಆಗೋದಿಲ್ಲ ಅಂತ ಎಂದು ಹೇಳುತ್ತಾ ಬಿದ್ದು ಬಿದ್ದು ನಗುತ್ತಿದ್ದ. ಅಮ್ಮ ಎಂದು ಜೋರಾಗಿ ಕಿರುಚಿದವಳ ಬಾಯಿ ಮುಚ್ಚಿ, ಇದು ಬೆಂಗಳೂರಲ್ಲ, ನಾವು ಊರಲ್ಲಿ ಇದ್ದೀವಿ, ಹೀಗೆ ಕೂಗಿದರೆ ಎಲ್ಲ ಏನು ಅಂದುಕೊಳ್ಳಲ್ಲ ಹೇಳು. ಅವನು ಹಾಗೆ ಹೇಳಿದ್ದಕ್ಕೆ ಸಣ್ಣಗೆ ಅಮ್ಮ ಎಂದು ಕೂಗುತ್ತಾ ಅಳಲು ಶುರು ಮಾಡಿದಳು. ಯಾಕೆ, ಏನಾಯ್ತೆ? ಯಾರು ಹೇಳಿದ್ದು ನಿಂಗೆ ಇದೆಲ್ಲ? ನನಗೆ ಕಣ್ಣು ಕೊಟ್ಟ ಮಾವ ಎಂದವನು ನಗುತ್ತಿದ್ದ. ಅಮ್ಮ ಎಂದು ಅಳುತ್ತಿದ್ದವಳು ಅಪ್ಪ ಎಂದು ಅಳಲು ಶುರು ಮಾಡಿದಳು. ನನಗೆ ನನ್ನ ಹೆಂಡತಿ ಮಾತು ಅಂದರೆ ವೇದವಾಕ್ಯ, ಅವಳಾಡಿದ ಮಾತು ಸತ್ಯ ಮಾಡಲೇಬೇಕು ಎಂದ ಗಂಭೀರವಾಗಿ. ತೃಪ್ತಿಯೇ ಟಿವಿಯಲ್ಲಿ ಹೀರೋಗೆ ಎರಡು ಹೆಂಡತಿ ಇರುವ ಸಿನಿಮಾ ನೋಡಿ ತುಂಬ ಚಿಕ್ಕವಳಿದ್ದಾಗ ಹೇಳಿದ ಮಾತುಗಳು ಇವು. ಅಮ್ಮ ಒಬ್ಬರೇ ಕೆಲಸ ಮಾಡುವುದು ನೋಡಿದ್ದರಿಂದ ಕೆಲಸದ ಬಗ್ಗೆ ಯೋಚಿಸಿ ಅಪ್ಪನಿಗೆ ಈ ಐಡಿಯಾ ಕೊಟ್ಟಿದ್ದರಿಂದ ಅಮ್ಮನ ಹತ್ತಿರ ಸರಿಯಾಗಿ ಬೈಸಿಕೊಂಡಿದ್ದಳು. ಅಂದಿನಿಂದ ಸಿನಿಮಾ ಹಾಕಲು ಬಿಟ್ಟಿರಲಿಲ್ಲ ಅವಳಿಗೆ. ಶ್ರೀಕಂಠಮೂರ್ತಿ ಅವರಿಗೆ ಮಗಳ ತರಲೆಗಳೆಲ್ಲ ನೆನಪಾಗಿ ಅಳಿಯನ ಹತ್ತಿರ ಮಾತನಾಡುವಾಗ ಹೇಳಿ ನಕ್ಕಿದರು. ಅದನ್ನೇ ಹಿಡಿದು ಅವಳನ್ನು ಕಾಡಿಸಲು ಶುರು ಮಾಡಿದ್ದ. ಅವನು ಹೇಳಿದ್ದು ಕೇಳಿ ಅವಳು ಸ್ವಲ್ಪ ಜೋರಾಯಿತು. ಮಲಗಿದ್ದ ಆಪ್ತ ಕೂಡ ಎಚ್ಚರವಾಗಿ ಅಳಲು ಶುರು ಮಾಡಿದಳು. ಹೀಗೆ ಇಬ್ಬರು ಅತ್ತರೆ ನಾನೇನೇ ಮಾಡಲಿ? ಅವಳಿಗಂತೂ ಹೇಳಿದರೆ ಗೊತ್ತಾಗಿಲ್ಲ. ನೀನೇ ಬಾಯಿ ಮುಚ್ಚಿಕೊಂಡು ಇರು ಒಂದು ನಿಮಿಷ ಎಂದವ ಮಗುವನ್ನು ಸಮಾಧಾನ ಮಾಡಿ ತೃಪ್ತಿಯ ಮುಖ ನೋಡಿದ. ಪೆಚ್ಚು ಮೋರೆ ಹಾಕಿ ಕುಳಿತಿದ್ದಳು. ಅವನಿಗೆ ನಗು ತಡೆಯಲಾಗುತ್ತಿರಲಿಲ್ಲ. ಅವಳು ಸಣ್ಣವಳಿದ್ದಾಗ ಹೇಳಿದ ಮಾತು ನೆನೆಸಿಕೊಂಡು ನೋವಿಗೆ ಬೇಡ ಎಂದರೂ ನಗು ಬರುತ್ತಿತ್ತು. ಮಗು ಅಳು ನಿಲ್ಲಿಸಿ ಮಲಗಿದ ಮೇಲೆ ತೃಪ್ತಿ ಶುರು ಹಚ್ಚಿಕೊಂಡಳು. ಏನಾಯಿತು ನನ್ನ ಮುದ್ದಿನ ತೃಪ್ತಿಗೆ ಎಂದ.
ತೃಪ್ತಿಯನ್ನು ಅಪ್ಪಿಕೊಂಡು, ನನ್ನ ಗಂಡಂಗೆ ಎಷ್ಟು ಒಳ್ಳೆ ಬುದ್ಧಿ, ನಾನು ಸಣ್ಣವಳಿದ್ದಾಗ ಹೇಳಿದ ಮಾತನ್ನು ನಿಜ ಮಾಡ್ತೀನಿ ಅಂತ ಇದ್ದಾನೆ ಅಂತ ಖುಷಿಯಿಂದ ಅಳ್ತಾ ಇದೆಯಾ? ಅದೇನೋ ಅಂತಾರಲ್ಲ, ಆನಂದ ಬಾಷ್ಪನ ಎಂದ ಒಳಗೊಳಗೆ ನಗುತ್ತಾ. ಅಚ್ಯುತ್ ಎದೆಗೆ ಒಡೆಯುತ್ತಾ, ನೀನು ಏನು ಮಾಡೋದು ಬೇಡ, ಸುಮ್ಮನಿದ್ದರೆ ಸರಿ. ಯಾವಾಗಲೂ ಹೇಳಿದ್ದೆಲ್ಲ ಕೇಳಿಸಿಕೊಂಡು ಬಂದು ಈಗ ಹೀಗೆಲ್ಲ ಆಡ್ತೀಯಾ? ಎರಡನೇ ಮದುವೆ ಬಗ್ಗೆ ಇರೋ ಯೋಚನೆ ಬಿಟ್ಟು ಬಿಡೋ. ಬಿಡೋಕೆ ಆಗಲ್ಲವಲ್ಲ. ಯಾಕೋ ಯಾಕೋ ನನ್ನಂಥ ಒಳ್ಳೆಯವರಿಗೆ ಮೋಸ ಮಾಡೋಕೆ ನಿಂಗೆ ಹೇಗೋ ಮನಸ್ಸು ಬರುತ್ತೆ? ಹೋಗೋ ಅಚ್ಚು, ನಾನು ಈಗ ಅಡುಗೆಯನ್ನು ಚೆನ್ನಾಗಿ ಮಾಡ್ತೀನಿ ಅಲ್ವಾ, ನೀನೇ ಹೇಳು. ನಿನ್ನ ಇಷ್ಟು ಚೆನ್ನಾಗಿ ನೋಡಿಕೊಳ್ತಾ ಇದ್ದೀನಿ, ಆದರೂ ನಿಂಗೆ ಯಾಕೋ ಎರಡನೇ ಮದುವೆ? ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಿದರೆ ನಾನೇ ಆ ಯೋಚನೆ ಬಿಡೋದು. ಸುಮ್ಮನೆ ಯೋಚನೆ ಬಿಡು ಅಂದರೆ ನಿಜವಾಗಿಯೂ ಎರಡನೇ ಮದುವೆ ಯೋಚನೆ ಇಲ್ಲ ಅಲ್ವೇನೋ? ಇಲ್ಲ ಕಣೆ ನನ್ನ ಮುದ್ದು ಹೆಂಡತಿ, ಏನೋ ಮಾವ ಹೇಳಿದ್ದು ನೆನಪಾಗಿ ರೇಗಿಸಿದೆ ಅಷ್ಟೇ. ನಿಜಾನಾ? ಹ್ಞೂ ಕಣೆ, ಆದರೂ ಚಿಕ್ಕ ವಯಸ್ಸಿನಲ್ಲಿ ಎಂಥ ಚಿಂತೆ ನನ್ನ ಹೆಂಡತಿದು. ಅಚ್ಚು, ಸುಮ್ಮನಿದ್ದರೆ ಸರಿ, ಪದೇ ಪದೇ ಅದನ್ನೇ ಹೇಳಬೇಡ ನೀನು. ಸರಿ ಸರಿ, ಹೇಳೋಲ್ಲ ನನ್ನ ಜಾಣ, ಮಲಗು ಬಾ ಎಂದವ ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ತಾನು ಮಲಗಿದ. ನಾಮಕರಣದ ಪೂಜೆಯೆಲ್ಲ ಮುಗಿಸಿ ಅಚ್ಯುತ್ ಮಗುವಿನೊಂದಿಗೆ ಖುಷಿ ಖುಷಿಯಾಗಿ ಇದ್ದರೂ ಆಫೀಸಿಗೆ ರಜಾ ಇದ್ದ ದಿನ ತೃಪ್ತಿ ಅಚ್ಯುತ್ ತಲೆಗೆ ಎಣ್ಣೆ ಹಾಕಿ ತಟ್ಟುತ್ತಿದ್ದಳು. ಭಾನುವಾರ ಎಣ್ಣೆ ಹಿಡಿದು ಅಚ್ಯುತ್ ಕಡೆ ಬರುತ್ತಿರುವುದು ನೋಡಿ ತೃಪ್ತಿ, ನಾನು ಬೇಡ ಅಂದಿದ್ದೆ ಮಾಡ್ತೀಯಲ್ಲ, ನನಗೆ ಎಣ್ಣೆ ಹಾಕಿ ಬರಲ್ಲ ಅಂತ ಎಷ್ಟು ಸಲ ಹೇಳಬೇಕು? ಅದೇನು ಮಾಡಿತ್ತು ನಿಂಗೆ? ಸುಮ್ಮನೆ ಬಾ ಹಚ್ಚು ಎಂದವಳು ಎಣ್ಣೆ ಹಾಕಿ ತಟ್ಟಲು ಶುರು ಮಾಡಿದಳು. ನನಗ್ಯಾಕೋ ಅನುಮಾನ, ನನ್ನ ಮೇಲೆ ಬರೋ ಕೋಪ ಎಲ್ಲ ಒಟ್ಟು ಮಾಡಿ ಭಾನುವಾರ ಹೀಗೆ ತಲೆಗೆ ತಟ್ಟೋದಾ ಅಂತ. ಏನೂ ಇಲ್ಲ, ನನ್ನ ಅಚ್ಚುಗೆ ಕೆಲಸ ಮಾಡಿ ಮಾಡಿ ಸಾಕಾಗಿರುತ್ತೆ, ಒಂದಿನ ಆರಾಮಾಗಿ ಪಾಪ ಅಂತ. ನಿನಗೆ ಕೊಬ್ಬು, ಹೀಗೆ ಆಡ್ತಾ ಇದ್ದರೆ ಮುಂದಿನ ವಾರ ಸೀಮೆ ಎಣ್ಣೆ ತಂದು ಹಾಕ್ತೀನಿ, ಹಾಗೆ ಕಡ್ಡಿಗೀರಿ ಹಾಕು, ಬಗ್ಗನ್ನುತ್ತೆ, ಕೊನೆಗೆ ವಿಧವೆ ಆಗುವಂತೆ ಎಂದವನ ಬಾಯಿಗೆ ಎಣ್ಣೆ ಹಚ್ಚುತ್ತಿದ್ದ ಕೈಯಲ್ಲೇ ಪಟಾರೆಂದು ಬಿದ್ದಾಗಿತ್ತು. ಅಮ್ಮ ಯಾಕೆ ಹೊಡೆದೆ? ಮಾತು ಬರುತ್ತೆ ಅಂತ ಏನೇನೋ ಆಡೋದೆಲ್ಲ, ಏನೋ ಕಾಮಿಡಿ ಮಾಡಿದ್ದೆ. ನೀನು ಈ ಥರ ಕಾಮಿಡಿ ಮಾಡಿದರೆ ಯಾರಿಗೆ ನಗು ಬರುತ್ತೆ ಹೇಳು? ನನಗೆ ಬೇಜಾರಾಗುತ್ತೆ ಅಂತ ಗೊತ್ತಾಗಲ್ವ ನಿಂಗೆ ಎಂದವಳು ಅವನ ಭುಜದ ಮೇಲೆ ತಲೆ ಇಟ್ಟಳು. ನಿಜವಾಗಲೂ ಅವನ ಬಾಯಿಂದ ಬಂದ ಮಾತಿಂದ ಬೇಜಾರಾಗಿತ್ತು ಅವಳಿಗೆ. ಸಾರಿ ತೃಪ್ತಿ ಎಂದ ತಾನು ತಿಳಿಯದೆ ಆಡಿದ ಮಾತಿಗೆ ಎಷ್ಟು ಬೇಜಾರಾಗಿದೆ ಎಂದು ಅರಿವಾಗಿ ಹ್ಞೂ ಎಂದವಳು ಹಾಗೇ ಇದ್ದಳು. ಸಾರಿ ಅಂದೆ ಅಲ್ವಾ, ನಗೆ ನನ್ನ ಜಾಣ ಅಲ್ವಾ ಎಂದಿದ್ದಕ್ಕೆ ಸುಮ್ಮನೆ ನಕ್ಕು ಅವನನ್ನು ಅಪ್ಪಿದಳು. ಹೀಗೆ ದಿನಗಳು ಉರುಳುತ್ತಿತ್ತು. ತೃಪ್ತಿ ಅಚ್ಯುತ್ ಸಂಸಾರ ಪ್ರೀತಿ ಕಾಳಜಿಯಲ್ಲಿ ತೇಲುತ್ತಿತ್ತು. ಆದರೆ ಒಂದು ವಾರದಿಂದ ಅಚ್ಯುತ್ ಸ್ವಲ್ಪ ಬದಲಾಗಿದ್ದ. ತೃಪ್ತಿಯನ್ನು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದ, ಮಗುವನ್ನು ಕಾಳಜಿ ಮಾಡುತ್ತಿದ್ದ. ಆದರೆ ಬರುವುದು ಸ್ವಲ್ಪ ತಡ ಮಾಡುತ್ತಿದ್ದ. ಕೇಳಿದ್ದಕ್ಕೆ ಟ್ರಾಫಿಕ್ ಎನ್ನುತ್ತಿದ್ದ.
ಫೋನ್ನಲ್ಲಿ ಮಾತನಾಡುತ್ತಿದ್ದವನು ತೃಪ್ತಿ ಬಂದ ಕೂಡಲೇ ಕಟ್ ಮಾಡುತ್ತಿದ್ದ. ಇಲ್ಲ ಅವಳಿಂದ ದೂರ ಹೋಗಿ ಮಾತನಾಡುತ್ತಿದ್ದ. ಅವನ ಯೋಚನೆ ಎಲ್ಲೋ ಇರುವಂತೆ ಎನಿಸುತ್ತಿತ್ತು ತೃಪ್ತಿಗೆ. ಕೇಳಿದರೆ ಏನೂ ಇಲ್ಲ ಎಂಬ ಹಾರಿಕೆಯ ಉತ್ತರ ಸಿಗುತ್ತಿತ್ತು. ತೃಪ್ತಿಗೆ ಇದು ತನ್ನ ಅಚ್ಯುತ್ ಅಲ್ಲ ಎನಿಸುತ್ತಿತ್ತು. ಒಂದು ದಿನ ವಾಶ್ರೂಮಿನಿಂದ ಹೊರಬರುತ್ತಿದ್ದವನ ಕಡೆ ಹೋಗಿ ಕೋಪದಲ್ಲಿ ಅವನ ಕೆನ್ನೆಗೆ ಒಂದು ಬಾರಿಸಿದಳು. ಏನಾಯಿತು ತೃಪ್ತಿ ಎಂದ. ಯಾಕೆ ಕೈ ಮಾಡಿದಳು ತಿಳಿಯಲಿಲ್ಲ ಅಚ್ಯುತ್ಗೆ. ಏನೋ ಇದು, ಏನಿದು ಎಂದು ಕೋಪದಿಂದ ಅಚ್ಯುತ್ ಮೊಬೈಲ್ ಹಿಡಿದಿದ್ದಳು ಕೈಯಲ್ಲಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.